ನಮಸ್ಕಾರ, ಅಮೋಘ್ ವಾರ್ತೆಗೆ ಸ್ವಾಗತ. ನಾನು ರಮ್ಯಾ. ಎರಡು ಲಾರಿಗಳ ನಡುವೆ ಡಿಕ್ಕಿ ಸಂಭವಿಸಿ ಬೆಂಕಿಗಾಹುತಿಯಾಗಿದ್ದು, ಎರಡು ಲಾರಿಗಳು ಸುಟ್ಟು ಕರಕಲಾಗಿರುವ ಘಟನೆ ಚಿಕ್ಕಬಳ್ಳಾಪುರ ತಾಲೂಕಿನ ಹುನೇಗಲ್ ಬಳಿ ನಡೆದಿದೆ.
ಸಿಎನ್ಜಿ ಸಿಲಿಂಡರ್ ತುಂಬಿದಂತಹ ಲಾರಿಯೊಂದು ಹುನೇಗಲ್ ಬಳಿ ತಿರುವು ಪಡೆದುಕೊಳ್ಳುತ್ತಿದ್ದಾಗ ಹಿಂಬದಿಯಿಂದ ಕಲ್ಲು ತುಂಬಿದ್ದ ಲಾರಿಯೊಂದು ಡಿಕ್ಕಿ ಹೊಡೆದು ಭೀಕರ ಅಪಘಾತ ಸಂಭವಿಸಿದೆ. ಈ ಅಪಘಾತದ ನಂತರ ಸಿಎನ್ಜಿ ಸಿಲಿಂಡರ್ ತುಂಬಿದಂತಹ ಲಾರಿಗೆ ಬೆಂಕಿ ತಗುಲಿ ಲಾರಿ ಸುಟ್ಟು ಕರಕಲಾಗಿದೆ. ಲಾರಿ ಚಾಲಕ ಬೆಂಕಿಯಲ್ಲಿ ಸುಟ್ಟು ಗಂಭೀರವಾಗಿ ಗಾಯಗೊಂಡಿದ್ದಾನೆ. ಕಲ್ಲು ತುಂಬಿದ್ದ ಲಾರಿ ವಿದ್ಯುತ್ ಕಂಬಕ್ಕೆ ಡಿಕ್ಕಿ ಹೊಡೆದು ಅದಕ್ಕೂ ಬೆಂಕಿ ತಗುಲಿ ಕಲ್ಲು ತುಂಬಿದ್ದ ಲಾರಿ ಸುಟ್ಟು ಕರಕಲಾಗಿದೆ. ಲಾರಿಯಲ್ಲಿದ್ದ ಚಾಲಕ ಹಾಗೂ ಇನ್ನೊಬ್ಬರಿಗೆ ಸಣ್ಣಪುಟ್ಟ ಗಾಯಗಳಾಗಿವೆ. ಸ್ಥಳಕ್ಕೆ ಅಗ್ನಿಶಾಮಕ ಸಿಬ್ಬಂದಿ ಆಗಮಿಸಿ ಬೆಂಕಿ ನಂದಿಸಿದ್ದಾರೆ. ಗಾಯಾಳು ಲಾರಿ ಚಾಲಕನನ್ನ ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಕೊಡಿಸಲಾಗ್ತಾ ಇದೆ. ಎನ್ ಸತೀಶ್, Amoggh TV, Chikkaballapur.
ನಿಮ್ಮ ಹೆಸರು ಹೇಳಿ.
ನಮ್ಮ ಹೆಸರು ಗಂಗಾಧರ್ ಅಂತ.
ಹೇಳಣ್ಣ, ರಾತ್ರಿ ಏನಾಯ್ತು ಅಂತ?
ರಾತ್ರಿ 11 ಗಂಟೆಗೆ ಈ ಕಡೆಯಿಂದ CNG vehicle ಒಂದು ಬಂದು ಯೂ ಟರ್ನ್ ಮಾಡಬೇಕಾದ್ರೆ, ರಸ್ತೆ ನೋಡದೆ ಯೂ ಟರ್ನ್ ಮಾಡಬೇಕಾದ್ರೆ ಈ ಕಡೆಯಿಂದ ಬರ್ತಿದ್ದ ಹೈವೇಲಿ ಬರ್ತಿದ್ದ ಒಂದು ಕಲ್ಲಿನ ಗಾಡಿ ಬಂದು ಹೊಡೆದ ಇದರಿಂದ ಗಾಡಿ ಪಲ್ಟಿಯಾಗಿ ಬೆಂಕಿ ಹತ್ತಿ ಉರಿದು ಆ ಪರಿಣಾಮ ಎಲ್ಲ ಫುಲ್ಲು ಇಲ್ಲಿ ಟ್ರಾಫಿಕ್ ಜಾಮ್ ಆಗಿತ್ತು.
ಟ್ರಾಫಿಕ್ ಜಾಮ್.
ಮತ್ತು ರಾತ್ರಿ SP ಸಾಹೇಬರು ಬಂದಿದ್ದರು, ಫೈರ್ ಸ್ಟೇಷನ್ ಅವ್ರು ಬಂದಿದ್ದರು, ರೂರಲ್ ಸಬ್ ಇನ್ಸ್ಪೆಕ್ಟ್ರು ಎಲ್ಲ ಬಂದು ರಾತ್ರಿ 12-1 ಗಂಟೆವರೆಗೂ ಇಲ್ಲೇ ಇದ್ದು ಎಲ್ಲ ಕ್ಲಿಯರ್ ಮಾಡಿ ಮತ್ತು ವೆಹಿಕಲ್ಸ್ಗೆಲ್ಲ ಅನುಕೂಲ ಮಾಡಿಕೊಟ್ಟು ಅವರು ಹೋದರು.
ಅಲ್ಲ, ಸುಮಾರು ಎಷ್ಟು ಗಂಟೆಗಳ ಕಾಲ ಟ್ರಾಫಿಕ್ ಜಾಮ್ ಆಗಿತ್ತು?
ಸುಮಾರು ಅಂದರೆ ಒಂದು 3-4 ಗಂಟೆಗಳ ಕಾಲನೇ ಟ್ರಾಫಿಕ್ ಜಾಮ್ ಆಗಿತ್ತು.
ಯಾವ ರೀತಿ ಹರಸಾಹಸ ಪಟ್ರಣ್ಣ ಪ್ರಯಾಣಿಕರು?
ತುಂಬ ಹರಸಾಹಸ ಪಟ್ಟಿದ್ದಾರೆ. ಮತ್ತು KEB ಅವರಾಗ್ಬೋದು, ಫೈರ್ ಅವರಾಗ್ಬೋದು, ಮತ್ತು ಪೊಲೀಸ್ ಇಲಾಖೆಯವರಾಗ್ಬೋದು, ಎಲ್ಲರೂ ತುಂಬ ಶ್ರಮಪಟ್ಟು ಕೆಲಸ ಮಾಡಿ ಇದನ್ನು ಕ್ಲಿಯರ್ ಮಾಡ್ಕೊಂಡಿದ್ದಾರೆ.
ಅಣ್ಣ, ಯಾರ್ಯಾರಿಗೆ ಏನಾಗಿದೆ? ಯಾರು ಡೆತ್ ಆಗಿದ್ದಾರೆ?
ಇದು CNG vehicle ಅವ್ರಿಗೆ ಡ್ರೈವರ್ಗೆ ಬಂದು ಫುಲ್ ಸುಟ್ಟಿತ್ತು, ಒಂದು ಮುಕ್ಕಾಲು ಭಾಗ ಸುಟ್ಬಿಟ್ಟಿದ್ರು. ಮತ್ತು ಕಲ್ಲಿನ ಗಾಡಿಯಲ್ಲಿದ್ದಂಥ ಡ್ರೈವರ್ಗೆ ಸ್ವಲ್ಪ ಸಣ್ಣ ಪುಟ್ಟ ಗಾಯ ಆಗಿದೆ. ಅದರಲ್ಲಿ ಇನ್ನೊಬ್ಬ ಆತ ಇದ್ದ, ಅವರಿಗೆ ಸ್ವಲ್ಪ ಹೆಚ್ಚು ಗಾಯಗಳಾಗಿ ಕಾಲೊಂದು ಮುರಿದಿದೆ, ಕೈಯೊಂದು ಸ್ವಲ್ಪ ಇದಾಗಿದೆ, ಸ್ವಲ್ಪ ಸುಟ್ಟು ಅವ್ರಿಗೂ ಗಾಯಗಳಾಗಿದೆ.
ಅಣ್ಣ, ಇಡೀ ರಾತ್ರಿ ಯಾವ ರೀತಿ ಇಲ್ಲಿ ರೋಡ್ ಜಾಮ್ ಆಗಿತ್ತು ಅಂತ?
ರಾತ್ರಿ ಎಲ್ಲ ಫುಲ್ ಒಂದು ಜನಜಾತ್ರೆನೇ ಸೇರಿಬಿಟ್ಟಿದೆ. ಹೆಚ್ಚು ಕಡಿಮೆ ಸುತ್ತಮುತ್ತ ಊರುಗಳೆಲ್ಲ ಇಲ್ಲೇ ಇದ್ದರು. ಊರಿನವರೆಲ್ಲ ಸ್ವಲ್ಪ ಭಯಭೀತರಾಗಿ ಊರಿಂದ ಆಚೆನೇ ಹೋಗ್ಬಿಟ್ಟಿದ್ರು. ಯಾಕಂದರೆ ಗ್ಯಾಸ್ ವೆಹಿಕಲ್ ಅಲ್ವಾ, ಏನಾಗುತ್ತೋ ಏನೋ ಅನ್ನೋ ಒಂದು ಭಯಕ್ಕೆ ಎಲ್ಲರೂ ಊರಿಂದ ಆಚೆನೇ ಹೋಗ್ಬಿಟ್ರು.
ಕಳೆದ 2-3 ತಿಂಗಳಿಂದ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಬುಕ್ಕಪಟ್ಟಣ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ವಿದ್ಯುತ್ ಪೂರೈಕೆಯಲ್ಲಿ ತೀವ್ರ ಸಮಸ್ಯೆ ಉಂಟಾಗಿದ್ದು ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಬುಕ್ಕಪಟ್ಟಣ ಹೋಬಳಿಯಲ್ಲಿ ವಿದ್ಯುತ್ ಕಣ್ಣಾಮುಚ್ಚಾಲೆ ಆಡ್ತಾ ಇದ್ದು ಪ್ರತಿ 10-15 ನಿಮಿಷಕ್ಕೆ ವಿದ್ಯುತ್ ನಿಲುಗಡೆ ಆಗುತ್ತೆ. ಬೆಸ್ಕಾಂ ಅಧಿಕಾರಿಗಳನ್ನ ವಿಚಾರಿಸಿದ್ರೆ ಕೇಬಲ್ ಸಮಸ್ಯೆ ಅಂತ ತಮ್ಮ ಅಸಹಾಯಕತೆ ಹೇಳ್ಕೊಳ್ತಾರೆ. ತಾಲೂಕು ಮಟ್ಟದ ಅಧಿಕಾರಿಗಳು ದಿವ್ಯ ನಿರ್ಲಕ್ಷ್ಯ ವಹಿಸಿದ್ದಾರೆ. ಪ್ರತಿನಿತ್ಯ ಇದೇ ಗೋಳಾಗಿದೆ ಅಂತ ಸಾರ್ವಜನಿಕರು ಕಿಡಿಕಾರಿದ್ದಾರೆ.
ನನ್ನ ಹೆಸರು ಬುಕ್ಕಾಪಟ್ಟಣ ಮಂಜುನಾಥ್ ಅಂತ, ತಾಲೂಕ್ ಪಂಚಾಯತಿ ಮಾಜಿ ಅಧ್ಯಕ್ಷ. ಇಲ್ಲಿ ಏನಾಗಿದೆ ನಮ್ಮ ಬುಕ್ಕಾಪಟ್ಟಣ ಸೆಕ್ಷನ್ ವ್ಯಾಪ್ತಿ ಬೆಸ್ಕಾಂ ಇಲಾಖೆದು ಅಂದರೆ, ಹೆಚ್ಚು ಕಮ್ಮಿ ಅಕ್ಟೋಬರ್, ನವೆಂಬರ್, ಡಿಸೆಂಬರಿಂದ ಸ್ಟಾರ್ಟ್ ಆಯ್ತು ಈ ಕಾಯಿಲೆ. ಒಂದು ದಿವಸದಲ್ಲಿ 10-15 ಸತಿ LC ತೊಗೊಳ್ತಾರೆ, ಕರೆಂಟ್ ಇರಲ್ಲ, ಕೆಲವೊಮ್ಮೆ ಗಂಟೆಗಟ್ಟಲೆ ಕರೆಂಟ್ ಹೋಗುತ್ತೆ. ಬುಕ್ಕಾಪಟ್ಟಣ ಹೋಬಳಿ ಹೆಡ್ ಕ್ವಾರ್ಟರ್ ಆಗಿದೆ, 6-7 ಸಾವಿರ ಜನಸಂಖ್ಯೆ ಇದೆ, ನೂರಾರು ಜನ ಕರೆಂಟ್ ನೆಚ್ಕೊಂಡು ಜೀವನ ಮಾಡೋಂಥ ವೆಲ್ಡರ್ಸ್ ಇದ್ದಾರೆ, ಆಟೋಮೊಬೈಲ್ ಅಂಗಡಿ ಇರ್ತಾರೆ, ಎಲ್ರಿಗೂ ಕರೆಂಟಿನ ಸಮಸ್ಯೆ ಆಗ್ಬಿಟ್ಟಿದೆ. ಇದನ್ನ ಇವತ್ತು ನಾವು ಒಂದು ರಿಕ್ವಿಷನ್ ಕೊಟ್ಬಿಟ್ಟು ನಮ್ಮ ಶಿರಾ AW ಅವ್ರಿಗೂ ಅಥವಾ ಮಧುಗಿರಿ ಎಕ್ಸಿಕ್ಯೂಟಿವ್ ಕರೆಸ್ಕೊಂಡು ನಮ್ಮ ಸಮಸ್ಯೆನ ಖುದ್ದಾಗಿ ಆಲಿಸ್ಲಿ ಅಂತ ಮಾಡಿದ್ವಿ. ಆದರೆ ಇವತ್ತೇನಾಗಿದೆ, AW ರಜಾ ಹಾಕಿದ್ದಾರೆ, ಎಕ್ಸಿಕ್ಯೂಟಿವ್ನವರೆಲ್ಲ ಹೊರಗಡೆ ಇದ್ದಾರೆ, ಫೋನ್ ಮುಖಾಂತರ ನಮಗೆ ಮಾತಾಡಿದ್ದಾರೆ, ಸಮಸ್ಯೆ ಬಗೆಹರಿಸ್ಕೊಟ್ಟಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಆದ್ರಿಂದ ಇವತ್ತೇನೋ ನಾವು ಸಾಂಕೇತಿಕವಾಗಿ ಏನಿವತ್ತು ಮಾಡಿದ್ದು ಪ್ರತಿಭಟನೆನ, ಈ ಸಮಸ್ಯೆ ಬಗೆಹರಿದಲ್ಲೇ ಇದ್ರೆ ಮುಂದಿನ ದಿನಗಳಲ್ಲಿ ಒಂದು ಡೇಟ್ ಫಿಕ್ಸ್ ಮಾಡಿ ಪೊಲೀಸ್ ಇಲಾಖೆಗೂ ಸಹಿತ ಇನ್ಫಾರ್ಮೇಷನ್ ಕೊಟ್ಟು ನಾವು ದೊಡ್ಡದಾಗಿ ಒಂದು ಪ್ರತಿಭಟನೆ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಇದು ಪಕ್ಷಾತೀತವಾಗಿ ಯಾವುದೇ ಒಂದು ಪೂರ್ವಾಗ್ರಹ ಪೀಡಿತ ಇಲ್ದಂಗೆ ಎಲ್ಲ ಜನಗಳು ಸೇರಿ ಮಾಡ್ತಾ ಇರೋದು, ನೇರವಾಗಿ ರೈತರು, ಸಾರ್ವಜನಿಕರು ಎಲ್ಲರೂ ಸೇರಿ ಮಾಡ್ತಾ ಇರೋದು.
ಮಳೆಯ ನಡುವೆಯೂ ಬುಕ್ಕಪಟ್ಟಣ ರಸ್ತೆಯಲ್ಲಿ ಡಾಂಬರೀಕರಣ ಕಾಮಗಾರಿ ನಡೆಸ್ತಾ ಇದ್ದು, ಇನ್ನೆಷ್ಟರ ಮಟ್ಟಿಗೆ ಕಾಮಗಾರಿ ಗುಣಮಟ್ಟದಿಂದ ಕೂಡಿರುತ್ತೆ ಅಂತ ಸಾರ್ವಜನಿಕರು ಕುಟುಕಿದ್ದಾರೆ. ಮಳೆ ನಡುವೆ ರಸ್ತೆಗೆ ಟಾರು ಹಾಕುವ ಕಾಮಗಾರಿ ನಡೆಸ್ತಾ ಇದ್ದು, ಮಳೆಯಲ್ಲಿ ಟಾರು ರಸ್ತೆಗೆ ಕಚ್ಚುವುದೇ, ಇದರಲ್ಲಿ ಯಾವ ಗುಣಮಟ್ಟ ನಿರೀಕ್ಷಿಸಬಹುದು ಅಂತ ಸಾರ್ವಜನಿಕರು ಅಸಮಾಧಾನ ವ್ಯಕ್ತಪಡಿಸಿದ್ದಲ್ಲದೆ, ಮಳೆ ನೀರು ಪಕ್ಕದಲ್ಲಿ ಹರಿತಾ ಇದೆ, ಆದರೂ ಕಾಮಗಾರಿ ನಡೆಸಿದ್ದಾರೆ, ಹೇಳೋರು ಕೇಳೋರು ಇಲ್ವಾ? ಈ ಬಗ್ಗೆ ಪ್ರಶ್ನೆ ಮಾಡಿದ್ರೂ ಸಹ ನಾವು ಇನ್ನೂ 5 ವರ್ಷ ಮೇಂಟೆನೆನ್ಸ್ ಮಾಡ್ತೇವೆ, ಹಾಗಾಗಿ ಏನಾದರೂ ತೊಂದರೆ ಇಲ್ಲ ಅಂತ ರಸ್ತೆ ಕಾಮಗಾರಿ ಅಧಿಕಾರಿಗಳು ಉತ್ತರ ಕೊಡ್ತಾರೆ. ಈಗಾಗಲೇ ಟಾರು ಹಾಕಿರುವ ರಸ್ತೆಗಳು ಗುಂಡಿ ಬಿದ್ದಿದ್ದು ಅಪಘಾತಕ್ಕೆ ಕಾರಣವಾಗಿದೆ. ಎಷ್ಟು ಮನವಿ ಮಾಡಿಕೊಂಡ್ರೂ ಸಹ ಅಧಿಕಾರಿಗಳು ದರ್ಪ ತೋರ್ತಾ ಇದ್ದು, ಇವರಿಗೆ ಚಾಟಿ ಬೀಸುವ ಕೆಲಸ ಜನಪ್ರತಿನಿಧಿಗಳು ಮಾಡಬೇಕಾಗಿದೆ. ಮಹಿಳೆಯರನ್ನೇ ಟಾರ್ಗೆಟ್ ಮಾಡಿ ಮಹಿಳೆಯ ಒಡವೆಯನ್ನ ಮತ್ತು ಹಣವನ್ನ ಕಳವು ಮಾಡ್ತಿದ್ದ ಕಳ್ಳಿಯರನ್ನ ಪತ್ತೆ ಮಾಡಿ ಅವರನ್ನ ಬಂಧಿಸಿ ಒಡವೆಗಳನ್ನ ಮತ್ತು ಹಣವನ್ನ ವಶಪಡಿಸಿಕೊಳ್ಳುವಲ್ಲಿ ಗೌರಿಬಿದನೂರು ನಗರ ಪೊಲೀಸರು ಯಶಸ್ವಿಯಾಗಿದ್ದಾರೆ.
16-11-2024ರಂದು ಫಿರ್ಯಾದಿ ಶಾಂತಕುಮಾರಿ ತಾನು ಮಧ್ಯಾಹ್ನ 3 ಗಂಟೆ ಸಮಯದಲ್ಲಿ ಬೆಂಗಳೂರಿಗೆ ಹೋಗಲು ಗೌರಿಬಿದನೂರು ನಗರದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣಕ್ಕೆ ಬಂದು ಬೆಂಗಳೂರು ಕಡೆಗೆ ಹೋಗುವ ಕೆಎಸ್ಆರ್ಟಿಸಿ ಬಸ್ ಹತ್ತುವಾಗ ನನ್ನ ಕತ್ತಿನಲ್ಲಿದ್ದ ಸುಮಾರು 50 ಗ್ರಾಂ ತೂಕದ 2 ಎಳೆಯ ಬಂಗಾರದ ಚೈನನ್ನ ಬುರ್ಕಾ ಧರಿಸಿದ್ದ ಮಹಿಳೆಯರು ಕಳವು ಮಾಡಿಕೊಂಡು ಹೋಗಿರುವುದಾಗಿ ಹಾಗೂ ದಿನಾಂಕ ಹಾಗೂ ದಿನಾಂಕ 6-12-2024ರಂದು ಫಿರ್ಯಾದಿದಾರ ರತ್ನಮ್ಮ ಬೆಂಗಳೂರಿಗೆ ಹೋಗಲು ಗೌರಿಬಿದನೂರು ನಗರದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣಕ್ಕೆ ಬಂದು ಬೆಂಗಳೂರು ಕಡೆಗೆ ಹೋಗುವ ಕೆಎಸ್ಆರ್ಟಿಸಿ ಬಸ್ ಹತ್ತುವಾಗ ನನ್ನ ಬ್ಯಾಗ್ನಲ್ಲಿದ್ದ 1 ಲಕ್ಷ ರೂಪಾಯಿ ಹಣವನ್ನು ಯಾರೋ ಕಳ್ಳರು ಕಳ್ಳತನ ಮಾಡಿಕೊಂಡು ಹೋಗಿರುವುದಾಗಿ ನೀಡಿದ ದೂರಿನ ಮೇರೆಗೆ ಪ್ರತ್ಯೇಕ ಕಳವು ಪ್ರಕರಣಗಳನ್ನು ದಾಖಲಿಸಿಕೊಂಡು ಪೊಲೀಸರು ತನಿಖೆಯನ್ನು ಕೈಗೊಂಡಿದ್ದಾರೆ. ಇನ್ನು ಗೌರಿಬಿದನೂರು ನಗರ ಪೊಲೀಸ್ ಠಾಣೆಯ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಹಾಗೂ ಸಿಬ್ಬಂದಿಗಳನ್ನು ಒಳಗೊಂಡಂತೆ ವಿಶೇಷ ತಂಡನೆಯನ್ನ ಚಿಕ್ಕಬಳ್ಳಾಪುರ ಜಿಲ್ಲೆ ಪೊಲೀಸ್ ಅಧೀಕ್ಷಕ ಕುಶಾಲ್ ಚೌಕ್ಸೆ ರಚನೆ ಮಾಡಲಾಗಿದ್ದು, ಈ ಪೊಲೀಸ್ ತಂಡವು ಕಾರ್ಯಪ್ರವೃತ್ತರಾಗಿ ಗೌರಿಬಿದನೂರು ನಗರದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದ ಸಿಸಿಟಿವಿ ದೃಶ್ಯಾವಳಿಗಳು ಆಧರಿಸಿ ಮತ್ತು ಇತರೆ ಸಾಕ್ಷ್ಯಗಳನ್ನು ಸಂಗ್ರಹಿಸಿ ಮಹಿಳಾ ಕಳ್ಳಿಯರ ಗುರುತು ಪತ್ತೆ ಮಾಡಲಾಗಿತ್ತು. ಆರೋಪಿಗಳ ಸ್ವ ಇಚ್ಛಾ ಹೇಳಿಕೆಯಲ್ಲಿ ಆರೋಪಿಗಳು ತುಮಕೂರು, ಹೊಳೆನರಸೀಪುರ, ಹಲಸನೂರು, ರಾಮನಗರ ಪೊಲೀಸ್ ಠಾಣೆಯಲ್ಲಿ ಸರಕಳ್ಳತನ ಮಾಡಿರುವುದಾಗಿ ಕಂಡು ಬಂದಿರುತ್ತೆ. ಇನ್ನು ಇವರ ಪ್ರವೃತ್ತಿಯೇ ಸರಕಳ್ಳತನ ಮತ್ತು ಪಿಕ್ ಪಾಕೆಟ್ ಮಾಡಲಾಗುವುದು ಅಂತ ಹೇಳಿದ್ದಾರೆ.
ರೀಸೆಂಟ್ 2-3 ಮಂತ್ಸಿಂದ KSRTC ಬಸ್ಸಲ್ಲಿ, ಬಸ್ ಸ್ಟ್ಯಾಂಡಲ್ಲಿ ಮತ್ತು ಬೇರೆ ಬೇರೆ ಪಬ್ಲಿಕ್ ಪ್ಲೇಸಸಲ್ಲಿ ಈ ಥರದ್ದು ಕಂಪ್ಲೇಂಟ್ಸ್ ಬರ್ತಾ ಇದೆ ಕಿ ಬ್ಯಾಗಿಂದ, ಲೇಡೀಸ್ದು ಬ್ಯಾಗಿಂದ ಯಾವುದು ಜ್ಯುವೆಲ್ರಿ ವಗೇರ, ಚೈನ್ ವಗೇರ ಕಳ್ಳತನ ಆಗಿದೆ ಅಥವಾ ಕ್ಯಾಶ್ ವಗೇರ ಹಾಕೊಂಡು ಬಂದಿದ್ದಾರೆ ಅವರು ಬ್ಯಾಗಲ್ಲಿ, ಅದು ಕಳ್ಳತನ ಆಗಿದೆ. ಮತ್ತು ಬಸ್ ಒಳಗಡೆ ಕೂಡ ಆಗಿದೆ. ಈ ಥರದ್ದು ಕೂಡ ಕೂಡ ಕಂಪ್ಲೇಂಟ್ಸ್ ಬಂದಿದೆ. ಈಗ ರೀಸೆಂಟಾಗಿ ನಮಗೆ ನವೆಂಬರ್ ತಿಂಗಳಲ್ಲಿ ಮತ್ತು ಡಿಸೆಂಬರ್ ತಿಂಗಳಲ್ಲಿ ಟೋಟಲ್ 3 ಟೈಮ್ಸ್ ನಮಗೆ ಈ ಥರ ಕಂಪ್ಲೇಂಟ್ ಬಂದಿದೆ ಗೌರಿಬಿದನೂರಲ್ಲಿ, ಎಸ್ಪೆಷಲಿ ಗೌರಿಬಿದನೂರು ಟೌನಲ್ಲಿ. ಸೊ 16/11ಗೆ ಒಂದು ಚೈನ್ ಒಂದು ಕಳ್ಳತನ ಆಗಿದೆ ಬಸ್ಸಿಂದ. ಮತ್ತು ಇನ್ನೊಬ್ಬರು ಲೇಡಿದು 6/12/24, 6 ಡಿಸೆಂಬರ್ 24ಗೆ ಅವರದು ಕ್ಯಾಶ್ ಕಳ್ಳತನ ಆಗಿದೆ ಬಸ್ಸಲ್ಲಿ ಟ್ರಾವೆಲ್ ಮಾಡೋ ಟೈಮಲ್ಲಿ. ಸೊ ನಾವು ಒಂದು ಸ್ಪೆಷಲ್ ಟೀಮ್ ರೆಡಿ ಮಾಡಿದ್ದೀವಿ. ಸೊ ಅದೇ ನಾವು ಪತ್ತೆ ಮಾಡೋಕ್ಕೆ ಟ್ರೈ ಮಾಡಿದ್ದೀವಿ. ಆ ಟೈಮ್ಗೆ ನಮಗೆ ಒಂದು ಟೀಮ್ ಸಿಕ್ಕಿದೆ, 3 ಜನ ಲೇಡೀಸ್ದು ಟೀಮ್ ಇದೆ. ಅದು ಒಂದು ಬುರ್ಕಾ ಹಾಕೊಂಡು ಅವರು ಬರ್ತಾರೆ. ಸೊ ಗೌರಿಬಿದನೂರಲ್ಲಿ ಮತ್ತೆ ಅವರು ಅಟೆಂಪ್ಟ್ ಮಾಡೋಕ್ಕೆ ಬಂದಿದ್ದಾರೆ 23 ಡಿಸೆಂಬರ್ಗೆ. ಆ ಟೈಮ್ಗೆ ನಮ್ಮ ಟೀಮ್ ಅವರಿಗೆ ಸೆಕ್ಯೂರ್ ಮಾಡಿದ್ದಾರೆ. ಸೊ ಟೋಟಲ್ ಈಗ ನಾವು 3 ಜನ ಲೇಡೀಸ್ಗೆ ಸೆಕ್ಯೂರ್ ಮಾಡಿದ್ದೀವಿ. ರೇಖಾ, ರೋಜಾ ಮತ್ತು ಕರೀನಾ, ಈ 3 ಜನ ಲೇಡೀಸ್ಗೆ ನಾವು ಅರೆಸ್ಟ್ ಮಾಡಿದ್ದೀವಿ. ಈ 3 ಜನ ಅದು ವಾಸ ಸೆಡ್ಡಾಮ್, ಕಲಬುರಗಿ.
R Manjunath, Amoggh TV, Gauribidanur.
Gubbi taluk Kadaba ಹೋಬಳಿ ಮಾರಶೆಟ್ಟಿಹಳ್ಳಿ ಗ್ರಾಮದಲ್ಲಿ ಸುಮಾರು 10 ವರ್ಷಗಳಿಂದ ರಸ್ತೆ ಇಲ್ಲದೆ ಸ್ಥಳೀಯ ಚುನಾಯಿತ ಪ್ರತಿನಿಧಿಗಳಿಗೆ ಮನವಿ ಮಾಡಿದ್ರು ರಸ್ತೆ ನಿರ್ಮಿಸದ ಕಾರಣ ಸ್ವತಃ ಗ್ರಾಮಸ್ಥರೇ ತಾವೇ ಹಣ ಹಾಕಿ ಜೆಸಿಬಿ ಮೂಲಕ 1 ಕಿಲೋಮೀಟರ್ ರಸ್ತೆ ನಿರ್ಮಾಣ ಮಾಡಿದ್ದಾರೆ.
ಗ್ರಾಮ ಪಂಚಾಯಿತಿ ಸದಸ್ಯ ಚಂದ್ರಶೇಖರ್ ಮಾತನಾಡಿ, ಈ ಭಾಗದಲ್ಲಿ ಸುಮಾರು 20ಕ್ಕೂ ಹೆಚ್ಚು ತೋಟದ ಮನೆಗಳಿದ್ದು ಸುಮಾರು 50ರಿಂದ 60 ಜನರು ವಾಸ ಮಾಡುತ್ತಾರೆ. ಈ ವರ್ಷ ವಿಪರೀತ ಮಳೆಯಾಗಿದ್ದರಿಂದ ಈ ರಸ್ತೆಯು ಸಂಪೂರ್ಣ ಜಲಾವೃತವಾಗಿದ್ದು ಶಾಲಾ ಮಕ್ಕಳು, ಶಾಲಾ ವಾಹನ, ವಯೋವೃದ್ಧರಿಗೆ ವೈದ್ಯಕೀಯ ಸೇವೆ ಒದಗಿಸಲು ತುಂಬಾ ಕಷ್ಟವಾಗುತ್ತಿತ್ತು. ಗ್ರಾಮ ಪಂಚಾಯಿತಿ ವತಿಯಿಂದ 15ನೇ ಹಣಕಾಸು ಯೋಜನೆ ಈ ರಸ್ತೆಗೆ ಮಂಜೂರು ಮಾಡಬೇಕು. ಈ ಬಗ್ಗೆ ತಾಲೂಕಿನ ಜನಪ್ರತಿನಿಧಿಗಳಿಗೆ ಸಾಕಷ್ಟು ಬಾರಿ ಮನವಿ ಮಾಡಿದರೂ ಯಾವುದೇ ಪ್ರಯೋಜನವಾಗದ ಕಾರಣ ಗ್ರಾಮದ ವಾಸಿಗಳೇ ತಮ್ಮ ಸ್ವಂತ ಹಣದಲ್ಲಿ ಕಾಮಗಾರಿಯನ್ನ ಮಾಡುವ ಪರಿಸ್ಥಿತಿ ಬಂದು ತಮ್ಮ ಸ್ವಂತ ಹಣದಲ್ಲಿ ಕಾಮಗಾರಿಯನ್ನ ಮಾಡುವ ಪರಿಸ್ಥಿತಿ ಬಂದು ಒದಗಿದೆ ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಸ್ಥಳೀಯ ನಿವಾಸಿಗಳಾದ ಮಹಾಲಿಂಗಯ್ಯ, ರಾಜಶೇಖರ್, ಉಮೇಶ್ ಸೇರಿದಂತೆ ಇತರರು ಹಾಜರಿದ್ದರು.
ರಾಜಕಾರಣಿಗಳು ಇದಕ್ಕೆ ಮನವಿ ಕೊಡಲಿಲ್ಲ. ಈಗ 15 ಫೈನಾನ್ಸ್ಗೆ 1,60,000 ರೂಪಾಯಿ ಇಬ್ಬರು ಸದಸ್ಯರು ಹಾಕಿ ಮಾಡೋಣ ಅಂತ ಅಲ್ಲಿ ಮುಂದಕ್ಕೆ ಬಂದೆ. ಇವತ್ತು ಈ ಗ್ರಾಮದ ಜನ ಏನು ಮಾಡಿದ್ರು, ಮನೆ ಮನೆ ಚಂದ ಐತಿ, ನಾವು ಕೊಡ್ತೀವಿ ನಾವು ಕೊಡ್ತೀವಿ ಅಂತ ಎಲ್ಲರೂ ಜೊತೆಯಾಗಿ ಈ ಕಾಮಗಾರಿಯನ್ನು ಇದು ಮಾಡೋಕ್ಕೆ ಸ್ಟಾರ್ಟ್ ಮಾಡಿಸ್ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ನಾವು ಎಲ್ಲ ರಿಕ್ವೆಸ್ಟು ಮಾಡ್ಕೊಂಡು ಏನೇ ಒಂದು ಜನ ತಕೋಗಿ ಕೇಳಿದ್ರು ಯಾರು ಏನಿಲ್ಲ ಅಂತಿರಲಿಲ್ಲ. ಜನ ಜನ ದುಡ್ಡು ಕೊಡ್ತಾರೆ ಬಿಟ್ಟರೆ ಯಾವುದೇ ರಾಜಕಾರಣಿಗಳು ಯಾರು 10 ರೂಪಾಯಿನೂ ಕೊಡಲಿಲ್ಲ. ಇದಕ್ಕಾಗಿ ಸುಮಾರು ಸತಿ ಮನವಿ ಕೊಟ್ಟು ಯಾವುದೂ ಆಗಲೂ ಇಲ್ಲ.
10 ರೂಪಾಯಿ ಯಾವುದು ಬಿಡುಗಡೆ ಮಾಡಲ್ಲ, ಆಗಲೂ ಇಲ್ಲ. 100 ಸತಿ ತಿರುಗಿ.
ಯಾವಾಗ ಹೋದ್ರು ನಾಳೆ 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 ಅಂತ ಬಂದರು ಬಿಟ್ಟರೆ ಯಾವುದು ಆಗಿಲ್ಲ. 2018ರಾಗ ಆಯ್ತು ರೋಡು, ಇನ್ನೂ ಆಗಿಲ್ಲ. 2025 ಮುಕ್ತಾಯ ಬಂತು, ಇನ್ನೂ ಮುಗಿಲಿಲ್ಲ. ಅದಕ್ಕೆ ನಾವೇ ಜನನೆಲ್ಲ ಒಗ್ಗಟ್ಟಿಸ್ಕೊಂಡು ಇಡೀ ಗ್ರಾಮದವರು ಈ ತೋಟಕ್ಕೆ ಹೋಗೋರಲ್ಲ, ನಿಟ್ಟೂರು ಆಯಾ ಸಾವಿರ ಮಗನೇ ಕೊಟ್ಟವನು 40,000 ರೂಪಾಯಿ ದುಡ್ಡು ಒಬ್ಬನೇ ಹಾಕ್ಯವನು. ಇವತ್ತು ಅಂಥ ಜನ ಸಿಕ್ಕೋಗನು ಪುಣ್ಯ ಮಾಡಿರ್ಬೇಕಾಯ್ತು ಈ ರೋಡ್ನವರು. ಆದ್ರೆ ಎಲ್ಲರೂ ಮಾಡ್ಯಾರ.
ನಮಗೆ ರೋಡು ತೋಟದ ಮನೆಗೆ ಹೋಗೋಕ್ಕೆ ರೋಡ್ ಇರಲಿಲ್ಲ. ಇಲ್ಲಿ ನಮ್ಮ ನಮ್ಮ ಯಾದವರು ಕಾಡುಗೊಲ್ರು, 10 ಮನೆಯವರು ತೋಟದಲ್ಲವ್ರೆ. ಅವ್ರಿಗೆ ಹೋಗೋಕ್ಕಾಗಲ್ಲ, ಬೈಕ್ ಹೋಗಲ್ಲ, ಗಾಡಿ ಹೋಗಲ್ಲ, ಯಾವುದೇ ಟ್ರ್ಯಾಕ್ಟರ್ ಹೋಗಲ್ಲ, ಅಡಿಕೆ ಕಾಯಿ ತರಕ್ಕಾಗಲ್ಲ.
ಮಳೆ ಬಿತ್ತು ಅಂದ್ರೆ ನೀರು.
ಇಲ್ಲಿಂದ ಪ್ಲಾಂಟೇಶನ್ಗೆ ಜಾಡಿದ್ದು ಎಲ್ಲ ರಾಜಕಾರಣಿಗಳಿಗೆ ಅವರು ಇವರು ಪಕ್ಷ ಭೇದ ಬಿಟ್ಟು ಪ್ರತಿಯೊಬ್ಬ ರಾಜಕಾರಣಿಗೂ ಇದನ್ನ ಆಹ್ವಾನ ಕೊಟ್ಟು ಇದು ಮಾಡಿ HLನವರಿಗೆ ಇದು ಕೊಟ್ಟು ಎಲ್ಲ ಮಾಡಿ ಅರಿವು ಮಾಡ್ಲಿಕ್ಕೋಸ್ಕರ ಇಡೀ ನಮ್ಮ ಯಾದವರಟ್ಟೆಯವರು, ಗೊಲ್ರಟ್ಟೆಯವರು, ಆಗ ಆಜುಬಾಜು ಗ್ರಾಮಸ್ಥರು ಸೇರ್ಕೊಂಡು 2 JCB ಇಟ್ಕೊಂಡು ಟಿಪ್ಪರ್ ತಗೊಂಡು ಟ್ರ್ಯಾಕ್ಟ್ರಿ ಇಟ್ಕೊಂಡು ಸ್ವಂತ ರೋಡ ಹೈಟ್ ಮಾಡ್ಕೊಂಡು ರೋಡ್ ಮಾಡ್ತಾ ಇದೀವಿ.
ಹಾಗೂ ತೋಟ ಮಾಡಿಸ್ತಾರೆ.
ಯಾವುದೇ.
ಕೋಲಾರ ಜಿಲ್ಲೆಯ ಮಾಲೂರು ಪಟ್ಟಣದ ಎಪಿಎಂಸಿ ಬಳಿ 23 ಲಕ್ಷ ಮೌಲ್ಯದ 23 ಕೆಜಿ ತೂಕದ ಒಣ ಗಾಂಜಾವನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ.
ಗಾಂಜಾ ಮಾರಾಟಕ್ಕೆ ಬಂದಿದ್ದ ಆಂಧ್ರದ ಫಾಜಿಲ್ ಹಾಗೂ ಅಬ್ದುಲ್ ಅಲಿ ಹಾಗೂ ಗಾಂಜಾ ಖರೀದಿ ಮಾಡುತ್ತಿದ್ದ ಕೋಲಾರ ನಗರದ ಸೈಯದ್ ಅನ್ವರ್ ಪಾಷಾ, ಶಾಬಾಜ್ ಪಾಷಾ ಹಾಗೂ ಸಾಕಿಬ್ ಮೊಹಮ್ಮದ್ ಬಂಧಿತ ಆರೋಪಿಗಳು ಎಂದು ತಿಳಿದು ಬಂದಿದೆ. ಕೋಲಾರ ಸಿಎನ್ ಪೊಲೀಸರಿಂದ ಭರ್ಜರಿ ಕಾರ್ಯಾಚರಣೆ ನಡೆದಿದ್ದು, ಬಂಧಿತರಿಂದ 5 ಮೊಬೈಲ್ ಹಾಗೂ 23 ಲಕ್ಷದ 23 ಕೆಜಿ ತೂಕದ ಒಣ ಗಾಂಜಾ ವಶಕ್ಕೆ ಪಡೆಯಲಾಗಿದೆ. ಕೋಲಾರ ಎಸ್ಪಿ ನಿಖಿಲ್ ಮಾರ್ಗದರ್ಶನದಲ್ಲಿ ದಾಳಿ ಮಾಡಿದ ಡಿವೈಎಸ್ಪಿ ನಾಗ್ತೆ ಹಾಗೂ ಸಿಪಿಐ ಜಗದೀಶ್. ಇನ್ನು ಈ ಸಿಎನ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿ ಆರೋಪಿಗಳನ್ನು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ.
ಮಾನ್ವಿ ತಾಲೂಕಿನ ರಾಜಲಬಂಡ ಗ್ರಾಮದ ಸರ್ವೆ ನಂಬರ್ 47 ಮತ್ತು 48ರಲ್ಲಿ ಭೂಗಳ್ಳರಿಂದ 30 ಎಕರೆ ಕೆರೆ ಒತ್ತುವರಿ ಮಾಡಿರುವ ಆರೋಪ ಕೇಳಿಬಂದಿದೆ.
ಮಾನ್ವಿ ತಾಲೂಕಿನ ರಾಜಲಬಂಡ ಗ್ರಾಮದ ಸರ್ವೆ ನಂಬರ್ 47 ಮತ್ತು 48ರಲ್ಲಿ ಜಾನುವಾರುಗಳಿಗೆ ಕುಡಿಯಲು ಸರ್ಕಾರ ಜಮೀನು ಮೀಸಲಿಟ್ಟರೆ, ಆದರೆ ರಾಜಲಬಂಡ ಗ್ರಾಮದ ಕೆಲ ಬಲಾಢ್ಯರು ಕೆರೆಯನ್ನೇ ನುಂಗುತ್ತಿದ್ದಾರೆ. ಮಾನ್ವಿ ತಹಶೀಲ್ದಾರ್ ರಾಜು ಪಿರಂಗಿ ಹಾಗೂ ಕುರುಡಿನಾಡ ತಹಶೀಲ್ದಾರ್ ರಾಜು ಪಿರಂಗಿ ಅವರು ಭೂಗಳ್ಳರ ವಿರುದ್ಧ ಕ್ರಮ ಜರುಗಿಸದೇ ಇರುವುದರಿಂದ ಜಾನುವಾರುಗಳಿಗೆ ಕುಡಿಯಲು ನೀರಿಲ್ಲದ ಕಾರಣ ಪುರಾತನ ಕಾಲದ ಕೆರೆ ಮಾಯವಾಗೋದು ಗ್ಯಾರಂಟಿ ಎಂದು ರಾಜಲಬಂಡ ಗ್ರಾಮದ ಮುಖಂಡ ನಡ್ಡಿ ಭೀಮಣ್ಣ ಆರೋಪಿಸಿದ್ದಾರೆ.
ಯಜಮಾನ್ರೆ, ನಿಮ್ಮ ಹೆಸರು?
ಭೀಮಣ್ಣ.
ಭೀಮಣ್ಣ. ಯಾವ ಊರು ಸರ್ ನಿಮ್ಮದು?
ರಾಜಲಬಂಡ.
ರಾಜಲಬಂಡ. ಏನು ಸರ್, ಏನಾಗಿದೆ ಇಲ್ಲಿ ಸಮಸ್ಯೆ ನಿಮ್ಮದು?
ಎಲ್ಲ ಒತ್ತುವರಿ ಆಗ್ಯದ್ರಿ. ಎಲ್ಲ ಹೊಲಗಳಿಗೆ ಒಂದು ಎರಡೆರಡು ಫೂಟಿನ 4 ಪೈಪ್ ಇಟ್ಟಾರ.
ಹ್ಞೂ
ಅಲ್ಲಿ ಕೆಳಗೆ ಒಂದೊಂದು ಎಕರೆ ನಮ್ಮ ಗೌರ್ಮೆಂಟ್ ಭೂಮಿ ಕೊಟ್ಟದ, ಎಲ್ಲ ಕಿತ್ಕೊಂಡು ಹೋಗಿಬಿಟ್ಟದ್ರಿ.
ಹ್ಞೂ ಹ್ಞೂ ಸರ್ವೆ ನಂಬರ್ ಎಷ್ಟು ರೀ?
48, 47.
ಟೋಟಲ್ ಎಷ್ಟು ಎಕರೆ ಯಜಮಾನ್ರೆ?
30 ಎಕರೆ.
30 ಎಕರೆ. ಇದು ಯಾವ ಸರ್ಕಾರದ ಇದು?
ಸರ್ಕಾರದ ರೀ.
ಏನಿತ್ತು ಮೊದಲಿದು?
ಏನಿಲ್ಲ ರೀ, ಇದು ಇದಕ್ಕೆ ಫಾರಮ್ಗೆ ನೀರು
ಕೊಂಡರೆಡ್ಡಿ ಕೆರೆ ಅಂತಿತ್ತು.
ಹ್ಞೂ ಏನಿತ್ತು?
ಕೊಂಡರೆಡ್ಡಿ ಕೆರೆ ಅಂತಿತ್ತು.
ಕೊಂಡರೆಡ್ಡಿ. ಇದರಿಂದ ಯಾರಿಗೆ ಅನುಕೂಲ ಇತ್ತು?
ಫಾರಮ್ಗೆ ಅನುಕೂಲ ಇತ್ತು ರೀ.
ರೈತರಿಗೆ, ಜನಗಳಿಗೆ.
ಯಾರಿಗೆಲ್ಲ ದನಗಳು ಕೊಡ್ತಿದ್ರು, ದನಗಳು ಗಿನಗಳು ಎಲ್ಲ ಫುಲ್ಲು ನಿಂದಿರ್ತಿದ್ರು ನೀರು.
ಹಾಂ ಮತ್ತು ಈಗ ಏನಾಗಿದೆ ಈಗ?
ಎಲ್ಲ ಒತ್ತುವರಿ ಮಾಡಿಬಿಟ್ಟಾರ್ರಿ.
ಯಾರ್ಯಾರು ಒತ್ತುವರಿ ಮಾಡ್ಯಾರ?
ಎಲ್ಲ ಚನ್ನಬಸವ.
ಚನ್ನಬಸವ. ಈಗ ಮತ್ತೆ ನೀವು ದೂರು ಕೊಟ್ಟರೆ?
ಕೊಟ್ಟಿವ್ರಿ, ಎಲ್ಲರಿಗೆ ಕೊಟ್ಟಿವಿ. ಪುಟ್ಯಾಗ ಪುಟ್ಟಾಕ್ಯಾರ. ನಮ್ಮ DC ಕೊಟ್ಟಿವಿ, AC ಕೊಟ್ಟಿವಿ, MLA ಕೊಟ್ಟಿವಿ,
AC, DC, Raichur ಎಲ್ಲ.
ಹ್ಞೂ ಹ್ಞೂ ಮತ್ತೆ ಹ್ಞೂ ಯಾರು ಮತ್ತು ಯಾರ್ಯಾರು ಕೊಟ್ರಿ?
ಎಲ್ಲರಿಗೂ ಕೊಟ್ಟಿವಿ ರೀ. ಬೋಸರಾಜ ಕೊಟ್ಟಿವಿ, ಎಲ್ಲರಿಗೂ ಕೊಟ್ಟಿವಿ. ಬೋಸರಾಜಾಗ ಇದ್ದಾಗ.
ಹ್ಞೂ
ರಾಜಲಬಂಡ ಗ್ರಾಮದ ಕೆರೆಯನ್ನ ಯಾರು ಒತ್ತುವರಿ ಮಾಡಿದ್ದಾರೆ ಅಂತಹ ಭೂಗಳ್ಳರ ವಿರುದ್ಧ ರಾಯಚೂರು ಜಿಲ್ಲಾಡಳಿತ ಕ್ರಮ ಜರುಗಿಸದೆ ಹೋದರೆ ಮುಂದಿನ ದಿನಗಳಲ್ಲಿ ಬೀದಿಗಿಳಿದು ಹೋರಾಟ ಮಾಡಲಾಗುವುದು ಅಂತ ಎಚ್ಚರಿಸಿದ್ದಾರೆ. ಶಫೀಕ್ ಹುಸೇನ್, Amoggh TV, Manvi.
ನಿಮ್ಮ ಹೆಸರು?
ಹುಲಿಗಪ್ಪ ಸರ್.
ಹುಲಿಗಪ್ಪ. ಯಾವ ಊರು ಸರ್ ನಿಮ್ಮದು?
ರಾಜರಬಂಡ ಸರ್.
ರಾಜಲಬಂಡ. ಏನು ಸರ್ ನಿಮ್ಮದು ಸಮಸ್ಯೆ?
ಇದು ಕೆರೆ ನೀರು ನಾನು ಇಲ್ಲಿ ಒಂದು 8 ಎಕರೆ ಖರೀದಿ ಮಾಡಿದ್ರಿ. ಆ ಅದ್ರಕ್ಕ ಪೈಪ್ ಈ ವರ್ಷ ಇಟ್ಟು ಕಾಸಿ ನನ್ನ ಹೊಲ್ದಾಗ ಬಿಟ್ಟಾರ ನೀರಕ್ಕ.
ಯಾರವರು ಪೈಪ್ ಮಾಡಿದವರು?
ಅವು ಚನ್ನಬಸವ ಎಲ್ಲ ಏನಾರು ಬಿಟ್ಟು ಮಾಡ್ಯಾರ, ಹೊಲ ಒತ್ತುವರಿ ಮಾಡಿ ಕೆರೆ ನೀರು ಬಿಟ್ಕೊಂಡು ನಮ್ಮ ಹೊಲ್ದಾಗ ನೀರು ಬಿಟ್ಟಾರ್ರಿ.
ಹ್ಞೂ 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 ಏನು ರೀ ಇದು ಸರ್ಕಾರಿ ಕೆರೆನಾ ಇದು?
ಸರ್ಕಾರ ಕೆರೆ, ಕೊಂಡರೆಡ್ಡಿ ಕೆರೆ ಅಂತ ಸರ್ ಅದು.
ಸರ್ಕಾರಕ್ಕೆ ರೀ, ಸರ್ಕಾರದೇ.
ಹ್ಞೂ ಎಲ್ಲಿ ರಾಜಲ್ಬಂಡದಾಗಿದೆನಾ?
ರಾಜರಬಂಡದಾಗ ಸರ್.
ಹ್ಞೂ ಎಷ್ಟು ಎಕರೆ ಇತ್ತದು?
ಅದು 30 ಎಕರೆ ಸರ್.
Survey number?
48, 45 ಸರ್.
ಹ್ಞೂ ಈಗಿದು ಮತ್ತೆ ಹೆಂಗೆ ಸರ್ ಮತ್ತೆ ಹಿಂಗಾದ್ರೆ ಹೆಂಗೆ?
ಅದು ಹೆಂಗೆ ಮಾಡ್ಬೇಕು ಸರ್? ಅದ್ರ ನಮ್ಮ ಹೊಲ್ದಾಗ ಬಿಡ್ಬಾಡ್ರಿ ಪೈಪ್, ನೀವು ಎಲ್ಲೆಲ್ಲಿ ಇಟ್ಕೊಂಡು ಕಡೆಗೆ ಬಿಡ್ರಿ ಅಂತ ಹೇಳಿ ಸರ್.
ಹ್ಞೂ
ಮತ್ತೆ ನಮ್ಮ ಕಡೆಗೆ ಇಲ್ಲಲ್ಲಿ ಬಂದು ಇಟ್ಟರ ಪೈಪ್.
ಮತ್ತೆ ನೀವು ಸರ್ಕಾರಕ್ಕೆ ಹೇಳಿದ್ರೆ?
ಸರ್ಕಾರ ಕೇಳಿದ್ವಿ, AC, DC ಎಲ್ಲರೂ ಕೇಳಿಸ್ತೀವಿ ಸರ್.
ಎಲ್ಲ ಹೇಳಿವ್ರಿ, ಎಲ್ಲರಿಗೂ ತಿಳಿಸಿವ್ರಿ.
ಹ್ಞೂ
ಎಲ್ಲರೂ ತಿಳಿಸಿ ಇದೇ ಮತ್ತೆ ಪೈಪ್ ಇಡಬೇಡ ಅಂತ ಹೇಳಿದ್ರೆ ಪೈಪ್ ಇಟ್ರ ಸರ್ ಮೊನ್ನೆ.
ಹಾಂ ಹಾಂ
ಇವಾಗ ಮತ್ತೆ ಹೊಲ ಮಾಡಕತ್ತಾರ ನೋಡ್ರಿ.
ಹಾಂ, ಮತ್ತೆ ಏನು ಮಾಡ್ಬೇಕು ಸರ್ ನಾವು?
ಮತ್ತೆ ಮತ್ತೆ ಈಗ ಇದು ಕೆರೆ ಇತ್ತಲ್ರಿ,
ಅಲ್ರಿ, ಪಟ್ಟ ಭೂಮಿಗಳೇ ಹೋಗಕತ್ತವ, ಮತ್ತೆ ಗರೇಣಿಗಳು ಕೆರೆ ಮಾಡ್ಕೊಂತಿದ್ರೆ ನಾವೇನು ಮಾಡ್ಬೇಕು ಸರ್?
ಮತ್ತು ಸರ್ಕಾರದವ್ರು ಏನು ಮಾಡಕತ್ತಾರ?
ಏನು ಮಾಡ್ತಾರೆ ಸರ್? ಎಲ್ಲರಿಗೂ ಕೊಟ್ಟಿವಿ, ಏನು ಮಾಡವಲ್ರು.
ಏನು ಮಾಡವಲ್ರಿ, ಮಾತಾಡುವಲ್ರು, ಪುಟ್ಟೆಗೆ ಹಾಕ್ತಾರ.
ಹ್ಞೂ ಮತ್ತೆ ಹಿಂಗಾದ್ರೆ
ನಾವು ಕಳ್ಸಿದ
ಹೆಂಗೆ
ಹೆಂಗ ನಿಮ್ಮದು?
ಹೊಲ
ಮಾಡ್ಬೇಕಲ್ಲ ಸರ್? ಅದಕ್ಕೆ ಎಲ್ಲರಿಗೆ ಕೊಡೋರು ಎಲ್ಲ ಕೊಟ್ಟಿವಿ, ಮಾಡೋರು ಮಾಡಿವಿ, AC, DC ಎಲ್ಲರಿಗೂ ಮಾಡಿವಿ,
ಹ್ಞೂ ಹ್ಞೂ
ಎಲ್ಲರಿಗೆ ಕೊಟ್ಟಿವಿ, ಬಿಟ್ಟು ಬಿಟ್ಟು ಮತ್ತೆ
ಬಿಟ್ಬಿಟ್ವಿ.
ಅಲ್ಲ ರೀ, ಈಗ ಈ ರೀತಿಯಾಗಿ ಕೆರೆಯನ್ನು ಒತ್ತುವರಿ ಮಾಡಿ
ಹಾಂ, ಅಲ್ಲ, ಇಡಲ್ಲಿ ಇಡ್ಬೇಕು ಪೈಪ್ಗಳು ಅಲ್ಲೇ ಮಂದಿ ಹೊಲಗಳಾಗ ಇಟ್ಟು ಮಂದಿ ಹೊಲ್ದಾಗ ನೀರು ಹರಿಸಿ ನಾವೇನು ಮಾಡ್ಬೇಕು ಸರ್?
ಅಲ್ಲ, ಒತ್ತುವರಿ ಮಾಡಿದ್ದು ತಪ್ಪಲ್ದ, ಮತ್ತೆ ಬೇರೆ ರೈತರಿಗೆ ಅದು
ಹಾಂ, ಬೇರೆ ರೈತರ ಅನುಕೂಲ ತ್ರಾಸ ಮಾಡಿದ್ರೆ ಹೆಂಗೆ ಸರ್ ಅದು?
ಮತ್ತೆ ಈಗ ನೀವು ನಿಮ್ಮ ಮುಂದಿನ ನಡೆ ಏನ್ರಿ ಈಗ ಎಲ್ಲ?
ಏನು ನಡೀತದೆ ಸರ್? ಇಷ್ಟೇ ಆದ ನೋಡ್ರಿ ನಡೆಯೋದು, ಏನಿಲ್ಲ ಬಿಡೋದಿಲ್ಲ, ನಾವು
ಈಗ ನೀವು ಅಲ್ಲ ಈ ರೀತಿ ಹಾಂ
ಏನಿಲ್ಲ, ಮತ್ತೆ ಕೋರ್ಟ್ಗೆ ಹೋಗ್ಬೇಕು, ಕೋರ್ಟಿಗೆ ಹೋಗ್ಬೇಕು ತಗೊಂಡೋಗಿ.
ಕೋರ್ಟಿಗೆ ಹೋಗ್ಬೇಕು ನೋಡ್ರಿ, ಇದೇನಿಲ್ಲ ನಮ್ಮ ಬೇರೆದು ಏನು ನಡೆಯೋದಿಲ್ಲ ಸರ್.
ನಡೆಯಲ್ಲ.
ಮತ್ತೆ ಸರ್ಕಾರದ ಅಧಿಕಾರಿಗಳು, ಕಂದಾಯ ಅಧಿಕಾರಿಗಳು ಏನು ಮಾಡ್ತಾರೆ?
ಏನು ಮಾಡ್ತಾರೆ ಒಂದ್ಸಲ ನೋಡ್ಕೊಂಡವ್ರು ಆಯ್ತು ಕೂತ್ಕೊಂಡ್ರು ಬರಲ್ಲ ಸರ್.
ಏನು ರೊಕ್ಕ ಕೊಟ್ಟಾರೋ ಏನು ಕೊಟ್ಟಾರೋ ಮಾತಾಡುವಲ್ರು.
ಇನ್ನು ಇದ್ರಾಗ ನೀರು ಇಳ್ದಾಗ ಬರ್ಬೇಕಲ್ಲ ಸರ್ ಅವರು.
ಹಾ? ಹ್ಮ್ ಹ್ಮ್
ಈಗ ಮುಂದೆ ಏನು ತ್ರಾಸ ಆಗ್ಯದ ಏನಿಲ್ಲ ಅಂಬೋದನ್ನ ಗೊತ್ತಾಗಬೇಕಲ್ಲ.
ಹ್ಮ್
ಅದೆಲ್ಲ ಏನಿಲ್ಲ ಅದು.
ಮತ್ತೆ ನಿಮಗೆ ಬೆಳೆಗೆ ತ್ರಾಸ ಆದ್ರೆ ಹೆಂಗ್ರಿ? ಮತ್ತೆ ಯಾರು ಜವಾಬ್ದಾರಿ?
ಮತ್ತೆ ಏನು ಮಾಡ್ಬೇಕು ಸರ್? ನಾವು ಒಯ್ಕ್ಬೇಕು, ನಾವು
ಏನು ಎಲ್ಲ ಕಿತ್ಕೊಂಡು ಕಿತ್ಕೊಂಡು ಹೋಗಿ
ಹಾ.
ಕಿತ್ಕೊಂಡು ಹೋದವನ್ ಒಯ್ಕ್ಬೇಕು ನಾವು. ಹೊಲ
ಇಲ್ಲಿ
ಹ್ಮ್ ಹ್ಮ್
ಪಟ್ಟ ಹೊಲಗಳದವರು,
ಕರೆಗಡ್ಡಿಗೆ ನಿಂದ್ರಬೇಕು, ಒಯ್ಕೋಬೇಕು.
ಹ್ಮ್
ಪುಟ್ಟ ಗ್ಯಾರಂಟಿ ಭೂಮಿಯವ್ರು ಪಟ್ಟ ತಿನ್ಬೇಕು, ನಾವು ಹೋಗ್ಬೇಕು.
ಹ್ಮ್.
ಈ ನಮ್ಮ ಮನೆ ಆಗಿದೆ ನೋಡ್ರಿ ಸರ್.
ಬೆಳಗಾವಿ ಜಿಲ್ಲೆ ರಾಯಭಾಗ ತಾಲೂಕಿನ ಹಾರೋಗಿರಿ ಪಟ್ಟಣದಲ್ಲಿ ಬೇತಲ್ ಆಶ್ರಯ ಫೌಂಡೇಶನ್ ವತಿಯಿಂದ ಅದ್ದೂರಿಯಾಗಿ ಯೇಸು ಕ್ರಿಸ್ತರ ಜನ್ಮ ದಿನಾಚರಣೆಯನ್ನು ಆಚರಿಸಲಾಯಿತು. ಹಾರೋಗಿರಿ ಪಟ್ಟಣದ ಮಾಡರ್ನ್ ಪಿಯು ಕಾಲೇಜಿನ ಮೈದಾನದಲ್ಲಿ ಪಾಸ್ಟರ್ ನೆಲ್ಸನ್ ಬಾಬು ಅವರ ನೇತೃತ್ವದಲ್ಲಿ ನಡೆದ ಭವ್ಯ ವೇದಿಕೆ ಕಾರ್ಯಕ್ರಮಕ್ಕೆ ಪ್ರಾರಂಭದ ಪ್ರಾರ್ಥನೆಯನ್ನ ಘನಸೇವಕರಾದ ಪಾಸ್ಟರ್ ಬಾಬು ಹಳ್ಳೂರ್ ನೆರವೇರಿಸಿದರು. ಕರ್ನಾಟಕದ ಖ್ಯಾತ ಗಾಯಕ ಜೀವನ್ ಕ್ರಿಸ್ತನ ಪ್ರೀತಿ ಮಹಿಮೆಯನ್ನ ಹಾಡಿ ಹೊಗಳ್ತಾ ಇದ್ರೆ ನೆರೆದ ಭಕ್ತ ಸಾಗರದಲ್ಲಿ ಪರಿಶುದ್ಧ ಆತ್ಮನ ರೋಮಾಂಚನ ಉಂಟಾಯಿತು. ಕಾಲೇಜಿನ ಅಧ್ಯಕ್ಷ ಮೊಹಮ್ಮದ್ ಜಮಾದಾರ್, ಮುಖಂಡರಾದ ಸುರೇಶ್ ಐಹೊಳೆ, ಪುರಸಭೆ ಉಪಾಧ್ಯಕ್ಷ Basavaraj Arakeri, Mahesh Aihole, CRP Mahantesh Mugalakoda, pastor Samuel Maninga Gaggari ಮುಂತಾದವರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಮಹದೇವ್ ಕಾಂಬಳೆ, ಅಮೋಘ್ ಟಿವಿ, ರಾಯಭಾಗ.
ನಿನ್ನ ನಾಮದಲ್ಲಿ ದೇವರೇ, ಈ ಫೌಂಡೇಶನ್ ಅಡಿಯಲ್ಲಿ ಮಾಡ್ತಾ ಇರುವಂತ ಈ ಪ್ರಾರ್ಥನೆ, ಇಲ್ಲಿ ನಡೆಯುವಂತ ಎಲ್ಲ ಕಾರ್ಯಕ್ರಮಗಳನ್ನು ನಿನ್ನ ಕರಗಳಲ್ಲಿ.
ಇದಿಷ್ಟು ಇವರೆಗಿನ ಸುದ್ದಿಗಳು. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಅಮೋಘ್ ಟಿವಿ, ಎಂದೆಂದಿಗೂ ನಿಮ್ಮೊಂದಿಗೆ.